ಯಾರು ಕೂಡ ಮಾತನಾಡಬೇಡಿ ಅಂತೇಳಿ ಅಧ್ಯಕ್ಷ ಇವತ್ತು ಹೇಳಿದ್ದಾರೆ ಸರ್.
ನೋಟಿಸ್ ಕೊಡ್ತಾರಂತ
ನೋಟಿಸ್
ನೋಡ್ರಿ, ಆ ಕೊಡ್ಲಿ
ಸರ್, ನೋಟಿಸ್ ಕೊಡ್ತಾರಂತ ಸರ್ ಟೀಕೆ.
ನೋಟಿಸ್ ಕೊಡ್ತಾರೆ ಅಂತ ಯಾರಾದ್ರೂ ಮಾತಾಡ
ಬಿಡಿ, ಕೊಟ್ಟಾದ್ಮೇಲೆ ಹೇಳ್ತೀನಿ. ನಾವು ನೋಡ್ರಿ, ಅವ್ರ ಸಲಹೆ ಮಾಡ್ಬೋದು, ಸಾರ್ವಜನಿಕವಾಗಿ ಕೆಲವು ಕಾಂಟ್ರವರ್ಸಿಗಳನ್ನ ಆಗಬಾರದು ಅಂತ ನಾನು ಒಪ್ತೇನೆ, ಬೇರೆಯವರು ಒಪ್ತಾರೆ.
ಮಾತನಾಡಿ.
ಆ ರೀತಿ ಮಾತಾಡಿರ್ಬೋದು. ನಾವು ಹೇಳ್ತಕ್ಕಂಥದ್ದಕ್ಕೆ ಏನು ಹೇಳಿದ್ರೆ ಏನ್ ತಪ್ಪಾಗ್ತದೆ? ಏನ್ರಿ ತಪ್ಪಾಗ್ತದೆ? ಕೇಳಬಾರ್ದ ನಾವು? ಏನ್ ನಾವು ಕೇಳಿದ್ದೆ ತಪ್ಪಾಗ್ತದ? ಕೇಳಿದ್ದೆ ತಪ್ಪಾಗ್ತದೆ ಅಂದ್ರೆ ನಾನು ಎಂಥದೇ ಕ್ರಮ ಬಂದ್ರು ನಾನು ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ.
ಅಲ್ಲ, ವಾರ್ನಿಂಗ್ ರೀತಿ ವಾರ್ನಿಂಗ್ ಮಾಡಿದ್ದಾರೆ.
ವಾರ್ನಿಂಗ್ ನಾನ್ ಕೇಳ್ತೀನೇನ್ರಿ? ನಾನ್ ನಾನೇ ರಾಜಣ್ಣ ರಾಜಣ್ಣನೇ. ನಾನು I am not for power.
ಅಲ್ಲ
ಅಧಿಕಾರಕ್ಕೆ ಅಂಟ್ಕೊಳ್ತಕ್ಕ
ಬಾಯಿ ಬೀಗ ಹಾಕೊಂಡಿರ್ಬೇಕು ಯಾರು ಕೂಡ.
ಬಾಯಿ ಬೀಗ ಎಲ್ಲರೂ ಹಾಕೋಬೇಕು. ಎಲ್ಲರೂ ಹಾಕೊಂಡ್ರೆ ನಾವು ಹಾಕೋತೀವಿ. ಅವ್ರು ಹೇಳೋದಕ್ಕೆ ಹೇಳೋರು ಬಿಟ್ಬಿಟ್ಟು ಬರೀ ನಮ್ಗೆ ಹೇಳಿದ್ರೆ ನಾವು ಕೇಳೋನೇ ಅಲ್ಲ.
ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಸರ್ ಕಾಂಗ್ರೆಸ್ನಲ್ಲಿ ಅಂತ.
ಅಲ್ಲ ಸರ್, ಅವರು ಪಕ್ಷದ ಅಧ್ಯಕ್ಷರಾಗಿ ಸೂಚನೆ ಕೊಡ್ತಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ಎಲ್ಲಾರು ಸುಮ್ಮನಿದ್ರೆ ನಾವು ಸುಮ್ಮನೆ ಇರ್ತೀವಿ. ಎಲ್ಲಾರು ಸುಮ್ಮನೆ ಇಲ್ಲದೆ ಅವ್ರು ಹೇಳಕ್ ಬಿಟ್ಬಿಟ್ಟು ಈಗ ಆಯ್ತ್ರಿ, ಈಗ ಸಿದ್ದರಾಮಯ್ಯನವರನ್ನ ನೀವು ರಾಜೀನಾಮೆ ಕೊಟ್ಬಿಟ್ಟು ಇವ್ರಿಗೆ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ ಒಬ್ರು ಅಭಿಪ್ರಾಯ ವ್ಯಕ್ತಪಡೋದು ಕೇಳಿಸ್ಕೊಂಡು ಸುಮ್ಮನೆ ಇರಕ್ ಆಗ್ತದ? ಕೇಳ್ಕೊಂಡು ಸುಮ್ಮನೆ ಇರಕ್ ಆಗ್ತದೇನ್ರಿ? ಏನ್ ಅವ್ರು ಮಾಡಿದ್ರೇನ್ರಿ? ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡು ಮತ್ತೆ ಇಲ್ಲಿನ ಶಾಸಕರ ಅಭಿಪ್ರಾಯದ ಮೇಲೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿರೋದು. ಹಾಗಿದ್ರೆ ಸ್ವಾಮಿಗಳು ಹೇಳ್ದಂಗೆ ಮುಖ್ಯಮಂತ್ರಿಗಳು ಮಾಡೋದಾಗಿದ್ರೆ ಶಾಮನೂರ್ ಶಿವಶಂಕರಪ್ಪನ ಮುಖ್ಯಮಂತ್ರಿ ಮಾಡಿ ಅಂತ ಸ್ವಾಮಿಗಳು ಹೇಳ್ತಾರೆ. ಈಗ ನಮ್ಮ ಸಮುದಾಯದ ಸ್ವಾಮಿಗಳು ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಮಾಡಿ ಅಂತಾರೆ. ಏನ್ ಸ್ವಾಮಿಗಳು ಹೇಳ್ದಂಗೆಲ್ಲ ಮುಖ್ಯಮಂತ್ರಿಗಳು ಮಾಡಕ್ಕಾಗ್ತದ? ಇದೆಲ್ಲ ನೋಡಿ, ಆ ಹೇಳಿಕೆ ಹಿಂದೆ ಅದು ಮಾಡಿರ್ತಕ್ಕಂಥ ಹೇಳಿಕೆ ಅದು ಅಲ ಏನು ಹಿಂದುಳಿದ ವರ್ಗಗಳಿಗೆ ಮಾಡಿರ್ತಕ್ಕಂಥ ಅವಮಾನ, ಪ್ರಜಾಪ್ರಭುತ್ವಕ್ಕೆ ಮಾಡಿರ್ತಕ್ಕಂಥ ಅವಮಾನ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಆ ಹೇಳಿಕೆಯಿಂದ ಬೇರೆ ಆ ಹೇಳಿಕೆ ಹಿಂದೆ ಯಾರಿದ್ದಾರೆ ಸರ್?
ಯಾರಿದಾರ ಅಂತ ನನಗೆ ಗೊತ್ತಿಲ್ಲಪ್ಪ. ನನಗೇನು ಹೇಳಿಕೆ ಬಂತು, ಯಾರು ಹೇಳೋರೋ ಅವ್ರ ಬಗ್ಗೆ ಹೇಳಿದ್ದೀನಿ ಅಷ್ಟೇ. ಹಿಂದೆ ಇರೋರಿಗೆಲ್ಲ ನಾನು ಮೈಕ್ರೋಸ್ಕೋಪ್ ಹಾಕಿ ನೋಡಕ್ಕಾಗ್ತದ?
ಸರ್, ಚಂದ್ರಶೇಖರ್ ಸ್ವಾಮೀಜಿಯವರು ಈಗ ತಾನೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್.
ಆ
Rajanna ಅವರು ಅಪೆಕ್ಸ್ ಬ್ಯಾಂಕ್ ನ ಹಗರಣದಲ್ಲಿ ಸಿಲ್ಕೊಂಡಿದ್ದಾರೆ, ಹಾಗಾಗಿ ಸಿದ್ದರಾಮಯ್ಯ ಅವರ ಪರವಾಗಿ ಮಾತನಾಡ್ತಾ ಇದ್ದಾರೆ ಅಂತೇಳಿ ನೇರವಾಗಿ ಹೇಳಿದ್ದಾರೆ ಸರ್.
ಏ ಪಾಪ ಪಾಪ, ಹೌದೌದು, ಹಗರಣದಲ್ಲಿ ನಾವು ಸಿಕ್ಕಾಕೊಂಡಿದೀವಲ್ವಾ? ಆಯ್ತು, ಎಂತ ತನಿಖೆ ಮಾಡ್ಲಿ ಹೇಳಿ, ಯಾರು ಬೇಡ ಅಂತಾರೆ.
ನೀವು ಸಿಎಂ ಪರವಾಗಿದ್ದೀರಾ, ಹಾಗಾಗಿ ಮಾತನಾಡ್ತಾರೆ ಅವ್ರ ಪರವಾಗಿ ಅಂತ.
ಅಯ್ಯೋ, ನಾನು ಸಿಎಂ ಪರವಾಗಿದ್ದೀನಿ ಅಂತಲ್ಲ, ಪ್ರಜಾಪ್ರಭುತ್ವದ ಪರವಾಗಿದ್ದೀನಿ, ಗೊತ್ತಾಯ್ತಾ? ಸಿಎಂ ಪರವಾಗಿ ಈಗ ಸಿದ್ದರಾಮಯ್ಯನವರು ಅದನ್ನ ಈಗ ನಾನು ಹೆಚ್ಚು ಇಷ್ಟಪಡೋದು ಯಾಕೆ ಅಂದ್ರೆ ಸಾಮಾಜಿಕ ನ್ಯಾಯ ಕೊಡ್ತಾರೆ, ಬಡವ್ರ ಪರವಾಗಿರ್ತಾರೆ. ಈಗೆಲ್ಲ ಈ ಅನ್ನಭಾಗ್ಯ ಯೋಜನೆ ಎಲ್ಲ ಯಾರಿಗೆ ಕೊಟ್ಟಿದ್ದು? ಅನ್ನಭಾಗ್ಯ ಯೋಜನೆಯಿಂದ ಇಡೀ ದೇಶದಲ್ಲಿ ಇವತ್ತು ಯಾರೊಬ್ರು ಕೂಡ ಹಸಿವಿನಿಂದ ಬಳಲ್ತಾ ಇಲ್ಲ ಅನ್ನೋತಕ್ಕಂಥ ಒಂದು ಕ್ರಾಂತಿಗೆ ಸಿದ್ದರಾಮಯ್ಯನವರೇ ಒಂದು ಬುನಾದಿಯನ್ನ ಹಾಕ್ದಂತವ್ರು. ಬಡವ್ರ ಪರವಾಗಿ ಕೆಲಸ ಮಾಡೋರಿಗೆ ನಾವು ಯಾವಾಗಲೂ ಕೂಡ ಬೆಂಬಲಿಸಿದ್ರೆ ಇನ್ನೂ ಹೆಚ್ಚು ಬಡವ್ರ ಪರವಾಗಿ ಕೆಲಸ ಮಾಡ್ತಾರೆ. ಆ ದೃಷ್ಟಿನಲ್ಲಿ ನಾನು ಅವ್ರ ಜೊತೆಲಿದ್ದೇನೆ ಹೊರತು ಬೇರೆ ಏನೇ ಕಾರಣ ಅಲ್ಲ.
ಸರ್, ಸ್ವಾಮೀಜಿ ಕಾವಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ನಿಮ್ಗೆ ಸವಾಲ್ ಹಾಕಿದ್ದಾರೆ ಸರ್, ಕಾವಿ ಹಾಕೊಂತೀರಾ
ಆಯ್ತು ಬಿಡಿ,
ಬೇಕಾದಂತ ಎಲ್ಲ
ಇಲ್ಲ ಅಂತ.
ಆಯ್ತು. ಅವ್ರ
ಸೌಲಭ್ಯವನ್ನು ಕೊಡ್ತಾರೆ.
ರಾಜಕಾರಣ ಬಿಟ್ಟು ಕಾವಿ ಹಾಕ್ತೀರಾ ಪ್ರಶ್ನೆ ಇದು ಅವ್ರ ಜಾಗಕ್ಕೆ ಸರ್.
ಜಾಗ ಅವ್ರ ಜಾಗ ಅವ್ರ ಜಾಗ ಅವ್ರ ಜಾಗ ಅವ್ರ ಜಾಗ ಕೇಳಿರೋದು ಅವ್ರೆಲ್ಲೋ ಕೊಡ. ಆ
ಮಂಜು ಅವರು ಕೂಡ
ಆಯ್ತು ಬಿಡ್ರಿ, ಆಯ್ತು ಆಯ್ತು ಆಯ್ತು. ಎ ಮಂಜು ಹೇಳಿದಾನಲ್ವಾ, ಅವ್ನ್ ಫಸ್ಟ್ ಅವ್ನ್ ಹಾಕ್ಸೋಣ ಈಗ.
ಸರ್, ಬಾಲ್ ಬಾಲಕೃಷ್ಣ ಅವರು ಮಾತಾಡಿದ್ದಾರೆ ಸರ್, ರಾಜಣ್ಣ ಅವರು ಜಾಸ್ತಿ ಆಯ್ತು ಅಂತ.
ಈಗ ಆಯ್ತು ಬಿಡಿ, ಈಗ ನೋಡಿ ಆಯ್ತು, ಜಾಸ್ತಿ ಆದ್ರೆ ಕಮ್ಮಿ ಮಾಡ್ಕೊಳಕ್ಕೆ.